ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಧಿಕ್ಕಾರ, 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 ಧಿಕ್ಕಾರ! ಕೊಲೆಗಡಕರನ್ನು ಬಂಧಿಸಿ, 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 ಬಂಧಿಸಿ! ಬೇಕೇ ಬೇಕು, ಬೇಕೇ ಬೇಕು! ಹೆಣ್ಣು ಮಗಳನ್ನು ಹಾಡಹಗಲೇ ಕೊಲೆ ಮಾಡಿದ ಕಡಕರನ್ನು ಬಂಧಿಸಿ, ಬಂಧಿಸಿ! ಧಿಕ್ಕಾರ, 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 ಧಿಕ್ಕಾರ!
भारत माता की बोलो भारत माता।
ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ನೀಡಿದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಡು ಹಗಲಲ್ಲಿ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿರುವ ನಿಮ್ಮ ಯುವಕರಿಗೆ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ!
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ! ಧಿಕ್ಕಾರ, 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 ಧಿಕ್ಕಾರ!
ಈಗ ನಮ್ಗಾಗಲೇ ತಿಳಿದಿರ್ತಕ್ಕಂತೆ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಸುರಕ್ಷತೆ ಇಲ್ಲ. ನೇಹಾ ಎಂಬ ಹುಡುಗಿಗೆ ಹುಬ್ಬಳ್ಳಿಯಲ್ಲಿ ಆದಂತಹ 14 ಬಾರಿ ಒಬ್ಬ ಫಯಾಜ್ ಎಂಬ ಹುಡುಗ ಚುಚ್ಚಿ ಆಕೆಯನ್ನ ಕೊಲೆ ಮಾಡಿದ್ದಾನೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಸುರಕ್ಷತೆ ಸಿಗ್ತಾ ಇದೆ ಅಂತ ಹೇಳಿ ಸಿದ್ದರಾಮಯ್ಯನವರೇ, ಮೊದಲು ಗ್ಯಾರಂಟಿಗಳು ನಮ್ಗೆ ಅವಶ್ಯಕತೆ ಇಲ್ಲ, ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಅವಶ್ಯಕತೆ ಇದೆ. ಸುರಕ್ಷತೆಯನ್ನ ಕೊಡಿ ನಮಗೆ, ಯಾವ ಗ್ಯಾರಂಟಿಗಳ ಅವಶ್ಯಕತೆನೂ ಇಲ್ಲ. ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಬೇಕಾಗಿದೆ. ಜೊತೆಗೆ ಕೊಲೆಗಡಕನಿಗೆ, ಆರೋಪಿಗೆ ಗಲ್ಲು ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮ ಹೋರಾಟ. ನೀವು ಗಲ್ಲು ಶಿಕ್ಷೆ ಮಾಡೋ ತನಕನೂ ನಾವು ಹೋರಾಟವನ್ನ ನಿಲ್ಲಿಸಲ್ಲ. ಪ್ರತಿಭಟನೆಗಳು ಮುಂದುವರಿತಾ ಇರುತ್ತೆ. ಎಲ್ಲ ಸಂಘಟನೆಗಳು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಅಂತೂ ಖಂಡಿತವಾಗ್ಲೂ ಹೋರಾಟ ನಡೆಸ್ತಾನೆ ಇರ್ತೀವಿ. ಹಾಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗ್ತೀವಿ. ಹೆಣ್ಣು ಮಕ್ಕಳಿಗೆ ತುಂಬಾ ನಿಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಯಾವಾಗಲೂ ಕೂಡ ತುಳಿತಕ್ಕೆ ಅನ್ಯಾಯ ಆಗ್ತಾ ಇದೆ. ಜೊತೆಗೆ ನಮಗೆ ಯಾವುದೇ ರೀತಿ ಹೆಣ್ಣು ಮಕ್ಕಳಿಗೆ ನೀವು ಬೆಲೆಯನ್ನ ಕೊಡ್ತಾ ಇಲ್ಲ, ತುಂಬಾ ಹೀನಾಯವಾಗಿ ಮಾತಾಡ್ತೀರಾ. ಈಗ ಕೆಲವೊಂದು ಈ ಘಟನೆಗಳಾದ ನಂತರ ರಾಜಕೀಯ ಮುಖಂಡರುಗಳು, ಕಾಂಗ್ರೆಸ್ ಸರ್ಕಾರದ ಮುಖಂಡರುಗಳು ಮಾತನಾಡಿರುವಂತಹ ರೀತಿ ನೋಡಿದ್ರೆ ನೀವು ಹೆಣ್ಮಕ್ಳಿಗೆ ಯಾವುದೇ ರೀತಿಯ ಬೆಲೆಯನ್ನ ಕೊಡಲ್ಲ ಅಂತ ಹೇಳಿ ನಮ್ಗೆ ಅರ್ಥ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಸರ್ಕಾರ ಖಂಡಿತವಾಗ್ಲೂ ಉಳಿಯಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗ್ತಾ ನಮ್ಮ ನೇಹಾ ಎಂಬ ಹುಡುಗಿಗೆ ನ್ಯಾಯ ಸಿಗಬೇಕು, ಫಯಾಜ್ ಅನ್ನುವ ಹುಡುಗನಿಗೆ ನಾವು ಗಲ್ಲು ಶಿಕ್ಷೆ ಆಗಬೇಕು ಅಂತ ಹೇಳಿ ಈ ಮೂಲಕ, ಈ ಪ್ರತಿಭಟನೆಯ ಮೂಲಕ ಕೇಳ್ಕೊಂತಾ ಇದೀವಿ. ಈ ಪ್ರತಿಭಟನೆಗೆ ನೀವು ನ್ಯಾಯ ಒದಗಿಸ್ಲಿಲ್ಲ ಅಂದ್ರೆ ರಾಜ್ಯ ಮಟ್ಟದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಿಮಗೆ ತಿಳಿಸ್ತೀವಿ.
ನಿಮ್ಮ ಹೆಸರು?
ನಂದಿನಿ ಮಹೇಶ್ ಅಂತ ಹೇಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮಹಿಳಾ
ಏನಾಗಿದೆ?
ಎಲ್ಲಿದೆ ರಕ್ಷಣೆ ಅಂತ ಗೊತ್ತಾಗ್ತಾ ಇಲ್ಲ.
ಮೋರ್ಚಾ.
ದಿನದಿಂದ ದಿನಕ್ಕೆ ಅತ್ಯಾಚಾರ, ದೌರ್ಜನ್ಯಗಳು ಹೆಣ್ಮಕ್ಳ ಮೇಲೆ ನಡೀತಾನೆ ಇದೆ. ಇದ್ರ ಒಂದು ಭದ್ರತೆ ಎಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದಿಂದ ಕಾಣ್ತಾ ಇಲ್ಲ. ಆದ್ರಿಂದ ದಿನೇ ದಿನೇ ಅತ್ಯಾಚಾರಗಳು ಮತ್ತೆ ದೌರ್ಜನ್ಯಗಳು ನಡೀತಾ ಇದೆ. ಇವತ್ತು ನೇಹಾನ ಅಕ್ಕನ್ಗೆ ಕ್ರೂರವಾಗಿ ಕೊಲೆಯನ್ನ ಮಾಡಿದ್ದಾರೆ. ನಾಳೆ ದಿನ ಕೊಲೆ ಮಾಡಿದಂತಹ ವ್ಯಕ್ತಿಗೆ ಶಿಕ್ಷೆಯನ್ನ ನೀಡಲಿಲ್ಲ, ಗಲ್ಲು ಶಿಕ್ಷೆಯನ್ನ ನೀಡಲಿಲ್ಲ ಅಂತಂದ್ರೆ ನಾಳೆ ದಿನ ನಮ್ಮಂತ ಇನ್ನೂ ಸಾವಿರಾರು ಹೆಣ್ಮಕ್ಳಿಗೆ ಈ ತರ ಕೊಲೆಗಳು, ಅತ್ಯಾಚಾರಗಳು ಆಗ್ಬೋದು. ಆದ್ರಿಂದ ಕಠಿಣವಾಗಿ ಆ ವ್ಯಕ್ತಿನ ನೀವು ಶಿಕ್ಷೆ ನೀಡಿದಾಗ ಖಂಡಿತವಾಗ್ಲೂ ಇಂತಹ ಅತ್ಯಾಚಾರಗಳು, ದೌರ್ಜನ್ಯಗಳು ಕ್ರಮ ಕಡಿಮೆ ಆಗ್ತವೆ. ಆದ್ರಿಂದ ಅಂತಹ ಕ್ರೂರವಾಗಿ ಹಿಂಸೆ ಕೊಟ್ಟಂತಹ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು ಅನ್ನೋದು ನಮ್ಮ ಪ್ರತಿಭಟನೆ. ನೀವು ಅವರಿಗೆ ಶಿಕ್ಷೆ ನೀಡಲೇಬೇಕು. ದಿನ ದಿನ ದಿನಕ್ಕೆ ಈ ಅತ್ಯಾಚಾರಗಳು, ದೌರ್ಜನ್ಯಗಳು ಕಡಿಮೆ ಆಗ್ಲೇಬೇಕು ಅಂದ್ರೆ ಇಂತಹ ಕ್ರೂರವಾದ ವ್ಯಕ್ತಿಗಳಿಗೆ ಶಿಕ್ಷೆಯನ್ನ ನೀಡಬೇಕು. ಈ ನೇಹ ಅಕ್ಕ ಒಬ್ಬರೇ ಅಲ್ಲ, ಇಂತಹ ತುಂಬಾ ಜನ ಹೆಣ್ಮಕ್ಳಿಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ನಾವು ಎಲ್ಲ ಕೇಳ್ಕೊತಾ ಇದೀವಿ.
ನಿಮ್ಮ ಹೆಸರು?
ಮಾನಸ.
ಕಾಂಗ್ರೆಸ್ ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಮಹಿಳೆಯರಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಂಧಿಸಿ, ಬಂಧಿಸಿ, ಗಲ್ಲಿಗೇರಿಸಿ, ಏರಿಸಿ.